ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಬೆಳಗ್ಗೆ ನಾನು ನನ್ನ ಗಾರ್ಡನಿಗೆ ಬಂದಿದ್ದೀನಿ. ತುಂಬ ದಿನ ಆಗಿತ್ತು ನಾನು ಗಾರ್ಡನ್ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ. ನಾನಿವತ್ತು ಏನೇನು ಮಾಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಗಾರ್ಡನ್ ಸ್ವಲ್ಪ ಜಾಸ್ತಿನೇ ಗಲೀಜಾಗಿದೆ. ಯಾಕಂದರೆ ನಾನು ಕೂಡ ಮನೆಯಲ್ಲಿ ಜಾಸ್ತಿ ಇಲ್ಲದೆ ಇರೋ ಕಾರಣ ಸ್ವಲ್ಪ ಜಾಸ್ತಿನೇ ಗಲೀಜಾಗಿದೆ. ಇದು ಎಲ್ಲನೂ ಕೆಳಗಡೆ ಏನು ಚಿಕ್ಕ ಪಾಟ್ಗಳಿದೆಯಲ್ಲ ಅದನ್ನೆಲ್ಲ ಮೇಲೆ ಇಟ್ಬಿಟ್ಟು ಸರಿಯಾಗಿ ಒಂದು ಸಾರಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಹಾಗೆ ನಾನು ಒಂದಿಷ್ಟು ಕೆಲವೊಂದು ಕಟಿಂಗ್ ಮಾಡೋದನ್ನು, ಗಿಡಗಳು ಪ್ರೂನಿಂಗ್ ಮಾಡೋದಿದೆ, ಅದನ್ನು ಕೂಡ ಮಾಡ್ಕೋತೀನಿ. ಹಾಗೆ ಒಂದಿಷ್ಟು ಗಿಡದಲ್ಲಿ ಹುಳ ಎಲ್ಲ ಇದೆ, ಅದನ್ನು ಕೂಡ ತಕ್ಕೊಂಡು ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಿಮಗೆ ನೆಕ್ಸ್ಟು ನಾನು ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡಿದ್ದೀನಿ, ಯಾವ ರೀತಿಯಾಗಿ. ಮತ್ತು ಒಂದು ಸ್ವಲ್ಪ ಜೋಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಬೇರೆ ರೀತಿಯಲ್ಲಿ ಜೋಡಿಸ್ಕೊಂಡು ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ ಅಂತ. ಹಾಗೆ ಲೆಮನ್ ಗ್ರಾಸ್ ಕೂಡ ನಾನು ಕಟ್ ಮಾಡಿ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಯೂಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ತುಂಬಾ ಬುಷಿಯಾಗಿ ಬೆಳೆದಿದೆ, ಹಾಗಾಗಿ ಇಲ್ಲಾಂದರೆ ಎಲೆಗಳೆಲ್ಲ ಉದುರೋಗ್ಬಿಡುತ್ತೆ ಒಣಗೋಗಿರೋದು. ಅದನ್ನು ಕೂಡ ನಾವು ಟೀಗೆ ಯೂಸ್ ಮಾಡ್ಕೋಬೋದು, ರೈಸ್ಗೆಲ್ಲ ಹಾಕೋಕ್ಕೆ ಯೂಸ್ ಮಾಡ್ಬೋದು. ಅವನು ಕೂಡ ನಾನು ತೆಗಿತೀನಿ. ಇದರಲ್ಲಿ ನೋಡಿ, ಹೂ ತುಂಬ ಚೆನ್ನಾಗಿ ಬಿಡ್ತಾ ಇದೆ ಈಗ. ಇನ್ನೂ ಜಾಸ್ತಿ ಬಿಸಿಲು ಬಿದ್ದಿಲ್ಲ, ಹಾಗಾಗಿ ಇನ್ನೂ ಅರಳಿಲ್ಲ ಇದು. ಬಿಸಿಲು ಬರೋದ್ರಲ್ಲೇ ನಾನು ಕೂಡ ಒಂಚೂರು ಕೆಲಸ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ ಅನ್ನೋಕ್ಕೋಸ್ಕರ. ನೋಡಿ, ಮಲ್ಲಿಗೆ ಗಿಡನ ನಾನು ಕಟಿಂಗ್ ಮಾಡಿದ್ದೆ. ಈಗ ಎಲ್ಲದರಲ್ಲೂ ಹೂ ಬರ್ತಾ ಇದೆ, ಮೊಗ್ಗೆಲ್ಲ ಇದೆ ನೋಡಿ, ಎಲ್ಲದರಲ್ಲೂ ಇದೆ. ಹಾಗೆ ಈ ಕೆಲಂಚು ಗಿಡದ್ದು ಒಂದು ಸ್ವಲ್ಪ ಪ್ರೂನಿಂಗ್ ಎಲ್ಲ ಮಾಡಬೇಕು, ಅದನ್ನು ಕೂಡ ನಾನು ಮಾಡ್ತೀನಿ. ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ನಾನು ನೆಕ್ಸ್ಟು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಹಾಗಾಗಿ ನೋಡಿ, ಇದರಲ್ಲೂ ಕೂಡ ಕಾಯಿ ತುಂಬ ಚೆನ್ನಾಗಿ ಬಿಟ್ಟಿದೆ ಫ್ರೆಂಡ್ಸ್. ಇದರಲ್ಲಿ ಸರಿ ನೋಡೋಣ, ಎಲ್ಲ ಕ್ಲೀನ್ ಮಾಡಿಕೊಂಡು ಆದಮೇಲೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಎಲ್ಲ ಪಾಟೂ ಹಾಗಾಗೆ ಇಟ್ಟಿದ್ದೀನಿ. ಆಮೇಲೆ ನಾನು ಜೋಡಿಸ್ಕೊತೀನಿ ಒಂದೊಂದಾಗೆ. ಇದು ಮೇಲೆ ಒಂದಿಷ್ಟು ಪಾಟ್ಗಳನ್ನು ಇಟ್ಟಿದ್ದೀನಿ. ಇದಿಷ್ಟು ಕ್ಲೀನ್ ಆದಮೇಲೆ ಎಲ್ಲನೂ ಅದರ ಜಾಗಕ್ಕೆ ಇಟ್ಬಿಟ್ಟು ಕೊನೆಗೆ ಈ ಮೇಲೆ ಇರುವಂತಹ ಪಾಟ್ಗಳನ್ನು ಕೆಳಗಡೆ ಜೋಡಿಸಿ ಇಟ್ಕೋತೀನಿ ನಾನು.
ಸ್ಟ್ಯಾಂಡೆಲ್ಲ ತೆಗೆದುಬಿಟ್ಟು ಕಡೆ ಇಟ್ಟಿದ್ದೀನಿ ನೋಡಿ. ಇಷ್ಟು ಒಂದು ಪುಟ್ಟಿ ಆಗಿದೆ. ಇನ್ನು ಇಲ್ಲಿ ಈ ಕಡೆ ಈ ಕಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಇದನ್ನು ಒಂದು ಕವರ್ಗೆ ಹಾಕಿ ತುಂಬಿಡ್ತೀನಿ ನಾನು. ಇವು ಸ್ಟ್ಯಾಂಡ್ ಎಲ್ಲ ಕೆಲವೊಂದನ್ನು ಪಾಟ್ ತೆಗ್ದಿದ್ದೀನಲ್ಲ, ಅದೆಲ್ಲನೂ ತೆಗ್ದಿದ್ದೀನಿ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಬಾಕಿ ಉಳ್ಕೊಂಡಿದೆ. ಇದಿಷ್ಟು ಕ್ಲೀನ್ ಮಾಡಿದ್ರೆ, ಹಾಗೆ ಇಲ್ಲಿ ಕ್ಲೀನ್ ಮಾಡಿದ್ರೆ ಮುಗೀತು, ಗಾರ್ಡನ್ ಕ್ಲೀನ್ ಆಗುತ್ತೆ. ಆಮೇಲೆ ಎಲ್ಲ ಹೊಂದಿಸ್ಕೊಂಡು ನಾನು ಪೂರ್ತಿಯಾಗಿ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟೊಂದು ಲೆಮನ್ ಗ್ರಾಸ್ನ ನಾನು ಕಟ್ ಮಾಡಿ ತೆಗ್ದಿದ್ದೀನಿ. ಒಂದು ಮುಷ್ಟಿಗಿಂತ ಜಾಸ್ತಿ ಇದೆ ಇದು, ಒಂದು ಮೂರು ಮುಷ್ಟಿ ಆಗಷ್ಟಿದೆ. ಇದನ್ನ ನಾನು ಸಣ್ಣದಾಗಿ ಕಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊತೀವಿ ಟೀಗೆ ಅದಕ್ಕೆಲ್ಲ ಬಳಸೋಕ್ಕೆ ಅಂತ ಹೇಳಿ. ಗಿಡಗಳಿಗೆಲ್ಲ ನಾನು ನೀರನ್ನು ಹಾಕಿದೆ, ಗಾರ್ಡನ್ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ಆವಾಗ ಇದೊಂದು ಬುಡ್ಮಿಕಾಯಿ ಸಿಕ್ತು, ಇದನ್ನ ಕೂಡ ಹರಿದೆ ನಾನು. ಬಿಸಿಲು ಜಾಸ್ತಿ ಇದೆ ಫ್ರೆಂಡ್ಸ್ ಇಲ್ಲೆಲ್ಲ. ಹಾಗೆ ಒಂದು ಬಸಳೆ ಸೊಪ್ಪಿನ ಸಸಿ ಆಗಿತ್ತು, ಅದನ್ನು ಕೂಡ ನೋಡಿದೆ, ನಾನು ನೋಡಿರಲಿಲ್ಲ. ಹಾಗೆ ಇದನ್ನ ಬೇರೆ ಇದಕ್ಕೆ ಆಮೇಲೆ ನಾನು ಟ್ರಾನ್ಸ್ಫರ್ ಮಾಡ್ಕೋತೀನಿ. ಆಮೇಲೆ ಈ ಪೋರ್ಚುಲಕದಲ್ಲಿ ಈಗ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಈಗ ಬಿಸಿಲಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ ಇದು. ಸಮರಲ್ಲಿ ನೀವು ಬೆಸ್ಟ್ ಫ್ಲವರ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ನೋಡಿ, ನಾನು ಕಟಿಂಗ್ ತೊಗೊಂಡು ಬಂದಾಗ ಒಂದು ಮೊಗ್ಗಿತ್ತು ಅದರಲ್ಲಿ, ಅದರಲ್ಲೇ ಅರಳ್ಕೊಂಡಿದೆ. ಕಟಿಂಗ್ ಸಕ್ಸಸ್ ಆಗಿದೆ ಅಂತ ಅರ್ಥ ಇದು. ತುಂಬ ಬಿಸಿಲು ಬೇರೆ ಆಗಿದೆ. ನಾನು ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಇಲ್ಲಿಗೆ ಕೆಲಸ ನಿಲ್ಲಿಸಿದೆ. ಹಾಗೆ ನಾನು ಲೆಮನ್ ಗ್ರಾಸ್ ಕೂಡ ಕಟ್ ಮಾಡಿದ್ದೀನಿ. ನಾನು ಪ್ರತಿ ಸರಿ ಈ ರೀತಿಯಾಗಿ ಕಟ್ ಮಾಡ್ತೀನಿ, ಅದರಲ್ಲೇ ಮತ್ತೆ ಅದು ಚಿಗಿಯುತ್ತೆ. ನೀರನ್ನು ಹಾಕ್ತಾ ಇರಬೇಕು. ಹಾಗೆ ಈ ನಿಂಬೆ ಗಿಡಕ್ಕೆ ಏನಂದರೆ, ನಾನು ಕೆಳಗಡೆ ಒಂದು ಪೇಂಟಿನ ಡಬ್ಬದ್ದೇ ಒಂದು ಮುಚ್ಚಳನ ಹಾ ಇಟ್ಟಿದ್ದೀನಿ. ಗಿಡ ಹಾಳಾಗಬಾರ್ದು ಅಂತ ಈ ರೀತಿಯಾಗಿ ಇಟ್ಟಿದ್ದೀನಿ ನಾನು. ನೋಡಿ, ಅದು ಗಿಡ ಎತ್ತಿಡಬೇಕಾದ್ರೇ ಒಂದು ನಿಂಬೆಕಾಯಿ ಬಿತ್ತು ಉದುರಿ. ಪರವಾಗಿಲ್ಲ, ಗಿಡ ತುಂಬ ಕಾಯಿ ಬಿಟ್ಟಿದೆ. ಇದರಲ್ಲಿ ತುಂಬ ಆಸೆ ಇಟ್ಕೊಂಡಿದ್ದೀನಿ ಈ ಸರಿ, ಯಾಕಂದರೆ ನಾನು ಬೀಜದಿಂದ ಮಾಡಿರುವಂಥ ಗಿಡ ಇದು. ಐದು ವರ್ಷ ಕಾದಿದ್ದೀನಿ ಫ್ರೆಂಡ್ಸ್ ಇದರಲ್ಲಿ ಕಾಯಿ ಬರೋದಕ್ಕೆ. ನಾನು ತುಂಬಾ ಪೇಷನ್ಸ್ ಬೇಕು ಬೀಜದಿಂದ ಹುಟ್ಟಿಸಿರುವಂಥ ಗಿಡಕ್ಕೆ. ನೋಡಿ, ಇದೆಲ್ಲನೂ ಲೈನಿಗೆ ಜೋಡಿಸಿಟ್ಕೊಂಡಿದ್ದೀನಿ. ಮೇಲೆ ಇರುವಂಥ ಪಾಟ್ಗಳನ್ನ ನಾನು ಇನ್ನೂ ಕೆಳಗಡೆ ಇಟ್ಟಿಲ್ಲ, ಸಂಜೆ ಇಡ್ತೀನಿ. ಯಾಕಂದರೆ ತುಂಬ ಬಿಸಿಲಿದೆ, ಗಿಡಕ್ಕೆ ನೀರು ಹಾಕಿದೆ ಸಾಕಾಯಿತು. ಇನ್ನು ಈ ಪಾಟಲ್ಲಿ ಗಿಡ ಒಣಗೋಗಿದೆ ಅನ್ನೋ ಥರ ಆಗಿತ್ತು. ಈಗ ಮತ್ತೆ ವಾಪಸ್ ತುಂಬ ಚಿಕ್ಕದು ಚೆನ್ನಾಗಿ ಹೂಗಳನ್ನ ಬಿಡ್ತಾ ಇದೆ ಇದರಲ್ಲಿ. ನಮ್ಮನೆ ಪಕ್ಕದಲ್ಲಿ ಈ ರೀತಿ ಖಾಲಿ ಪ್ಲಾಟ್ ಇದೆ ನೋಡಿ, ಕಸ ಎಲ್ಲ ಒಗ್ದು ಒಗಿತಾರೆ. ಹಾಗೆ ಒಂದಿಷ್ಟು ಅನ್ವಾಂಟೆಡ್ ಗಿಡಗಳೆಲ್ಲ ಬೆಳ್ಕೊಂಡಿದೆ, ಕಸ ಬೆಳ್ಕೊಂಡಿದೆ. ಇದರಲ್ಲಿ ಸ್ವಲ್ಪ ಜಾಗ ಇತ್ತು ಅಂದರೆ ನಾನು ಗಿಡ ಹಾಕ್ಕೊಂಡ್ಬಿಡ್ತಿದ್ದೆ, ಅಷ್ಟು ಆಸೆ ಇದೆ ನನಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. Thank you friends.